ವಾಟ್ಸ್ಆ್ಯಪ್ ಅನ್ನ ಸ್ಟಾರ್ಟ್ ಮಾಡಿದಂತಹ ಬ್ರ್ಯಾನ್, ಆತನಿಗೆ ಕಂಪ್ಯೂಟರ್ ಇಂಜಿನಿಯರಿಂಗ್ ಡಿಗ್ರಿ ಸಿಗತ್ತೆ. ಅವನಿಗೂ ಕೂಡ ಪ್ರಶ್ನೆ ಬರುತ್ತೆ, what next? Engineering ಆದ ನಂತರ what next ಅಂತ ಹೇಳಿದ್ರೆ ಏನು? ಯಾವುದೆಲ್ಲ ಕಂಪನಿಗಳು ಕಾಲ್ ಫಾರ್ ಮಾಡುತ್ತೆ, ಎಲ್ಲದಕ್ಕೂ ಕೂಡ ಅರ್ಜಿಯನ್ನ ಹಾಕುವಂತಹದ್ದು. ಇವರು ಕೂಡ ಎಲ್ಲದಕ್ಕೂ ಅರ್ಜಿಯನ್ನ ಹಾಕ್ತಾರೆ. ತುಂಬಾ ಕಷ್ಟಪಡ್ತಾರೆ ಕೆಲಸ ಸಿಗಬೇಕು ಅಂತಾದ್ರೆ. ಎಲ್ಲೂ ಕೆಲಸ ಸಿಗೋದಿಲ್ಲ, ರಿಜೆಕ್ಷನ್, ರಿಜೆಕ್ಷನ್, ರಿಜೆಕ್ಷನ್. FB ಒಂದು ವೇಕೆನ್ಸಿ ಇದೆ ಅಂತ ಗೊತ್ತಾಯ್ತು ಫೇಸ್ಬುಕ್ ಅಲ್ಲಿ. ಫೇಸ್ಬುಕ್ಕಿಗೆ ನಾನು ಅಪ್ಲೈ ಮಾಡಬೇಕು ಅಂತ ಹೇಳಿ ಫೇಸ್ಬುಕ್ಕಿಗೆ ಅಪ್ಲೈ ಮಾಡ್ತಾರೆ. ಅಲ್ಲೂ ಕೂಡ ಅವಮಾನವನ್ನ ಅನುಭವಿಸಿ ಹೊರಗಡೆ ಬರ್ತಾರೆ. ಫೇಸ್ಬುಕ್ ಬೇಡಪ್ಪ, ಟ್ವಿಟ್ಟರ್ ಇದೆಯಲ್ವಾ ಅಂತ ಹೇಳ್ಕೊಂಡು ಟ್ವಿಟ್ಟರಿಗೆ ಬರ್ತಾರೆ. ಟ್ವಿಟ್ಟರಿಗೂ ಅಪ್ಲಿಕೇಶನ್ ಹಾಕ್ಬೇಕಾಗಿದ್ರೆ ನಿಮ್ಮಂಥವ್ರಿಗೆ ಕೆಲಸ ಸಿಗೋದಿಲ್ಲ, ಇದೇನ್ ಕಂಡ ಕಂಡ ಕಡೆ ಎಲ್ಲ ನೀನು ಅಪ್ಲಿಕೇಶನ್ ಹಾಕ್ತಾ ಇದ್ದಿ ಅಂತ ಹೇಳ್ಕೊಂಡು ಅಲ್ಲೂ ರಿಜೆಕ್ಷನ್ ಸಿಗತ್ತೆ. ಆಗ ಆ ವ್ಯಕ್ತಿಯ ಬದುಕಿಗೊಂದು ಕ್ಲಾರಿಟಿ ಸಿಗತ್ತೆ. ಎಷ್ಟೋ ಅಪ್ಲಿಕೇಶನ್ಗಳನ್ನ ಹಾಕಿದೆ, ಪ್ರತಿಯೊಂದು ಕಡೆಯಲ್ಲೂ ಕೂಡ ಸೋಲು, ರಿಜೆಕ್ಷನ್. ಹಾಗಿದ್ರೆ what next? ನಾನು ಎಲ್ಲದಕ್ಕೂ ಕೂಡ ಅನ್ಫಿಟ್ಟೆಯಾ? ನಾನು ಫಿಟ್ ಆಗುವಂತಹದ್ದು ಯಾವುದು ಅಂತ ಹೇಳಿ ಇಲ್ವಾ ಅಂತ ಹೇಳ್ಕೊಂಡು ಆಲೋಚನೆ ಬರುತ್ತೆ. ಆದ್ರೆ ಆಲೋಚನೆ ಬಂದ ನಂತರ ಆತ ಹಿಂದೆ ತಿರುಗಿ ನೋಡ್ಲಿಲ್ಲ. ಎಲ್ಲ ಕಡೆಯಲ್ಲೂ ನೀನು ಅನ್ಫಿಟ್, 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 ಅನ್ಫಿಟ್ ಅಂತ ಹೇಳ್ತಾ ಹೇಳ್ತಾ ಇದ್ರೂ ಕೂಡ ಆ ವ್ಯಕ್ತಿಗೆ ನಾನು ಅನ್ಫಿಟ್ ಅನ್ನುವಂತಹ ಭಾವನೆ ಬರಲಿಲ್ಲ. ಆ ವ್ಯಕ್ತಿಗೆ ಸ್ಪಷ್ಟತೆ ಬಂತು. ಆ ವ್ಯಕ್ತಿ ಎಷ್ಟು ಸ್ಪಷ್ಟವಾಗಿ ಮುಂದಿನ 10 ವರ್ಷಗಳ ಪ್ಲಾನ್ ಅನ್ನ ಹಾಕೊಳ್ತಾನೆ ಅಂತ ಹೇಳಿದ್ರೆ, ನಾನು ಯಾರ್ಯಾರದ್ದೋ ಕೈಯಲ್ಲಿ 10-20 ಡಾಲರ್ಸ್ಗಳಿಗೆ, 100-200 ಡಾಲರ್ಸ್ಗಳಿಗೆ ಕೈಯನ್ನ ಚಾಚುವಂತಹ ಒಬ್ಬ ಆಫ್ಟರ್ ಆಲ್ ಉದ್ಯೋಗಿ ಆಗುವುದಕ್ಕಿಂತ ಸಾವಿರಾರು ಜನರಿಗೆ ಉದ್ಯೋಗವನ್ನ ಕೊಡುವಂತಹ ಬಾಸ್ ನಾನು ಯಾಕೆ ಆಗಬಾರದು ಅಂತ ಹೇಳಿ ಆಲೋಚನೆ ಮಾಡ್ತಾನೆ. ವಾಟ್ಸ್ಆಪ್ ಅನ್ನುವಂತಹ ಅಪ್ಲಿಕೇಶನ್ ಅನ್ನ ಸ್ನೇಹಿತನ ಜೊತೆಯಲ್ಲಿ ಸೇರಿಕೊಂಡು ಕಂಡು ಹಿಡಿತಾನೆ. ಎಂತಹ ಅದ್ಭುತವಾದಂತಹ ಲಕ್ ಚಾನ್ಸ್ ಅವನ ಬದುಕಿನಲ್ಲಿ ಬಂತು ಅಂತ ಹೇಳಿದ್ರೆ, ಯಾವ ಫೇಸ್ಬುಕ್ ನೀನು ಫೇಸ್ಬುಕ್ಕಿಗೆ ಅನ್ಫಿಟ್ ಅಂತ ಹೇಳಿತೋ ಅದೇ ಫೇಸ್ಬುಕ್ ವಾಟ್ಸ್ಆಪ್ ಅನ್ನ 19 ಬಿಲಿಯನ್ ಡಾಲರ್ಗಳಿಗೆ ತೆಗೆದುಕೊಳ್ಳುತ್ತದೆ. ಯಾವ FB ನೀನು ಅನ್ಫಿಟ್ ಅಂತ ಹೇಳಿತೋ ಅದೇ FB yes you are fit, you are great ಅಂತ ಹೇಳಿಕೊಂಡು ಆ ವ್ಯಕ್ತಿಯನ್ನ 19 ಬಿಲಿಯನ್ ಡಾಲರ್ಗಳಿಗೆ ಅವನ ಅಪ್ಲಿಕೇಶನ್ಗಳನ್ನ ತೆಗೆದುಕೊಂಡಿತ್ತು ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಆತನ ಗುರಿಯಲ್ಲಿ ಇದ್ದಂತಹ ಕ್ಲಾರಿಟಿ, ಸ್ಪಷ್ಟತೆ.